ಇದು cinemass. No bogus,
no prejudice.
ರಣಹೇಡಿ ಬಿಗ್‌ಬೋಗಸ್ ಮಾಡಿದ ಕಂತ್ರಿ ಕಿತಾಪತಿ. ಇದೇ ಬಿಗ್‌ಬೋಗಸ್ ಕೊನೆಯ ಸೀಸನ್ ಆಗುತ್ತಾ? ಪಾತಾಳಕ್ಕಿಳಿದ ಬಿಗ್‌ಬೋಗಸ್ ಟಿಆರ್ಪಿ, ಹತಾಶೆಗಿಳಿದ ಚಾನಲ್ ಮಾಡಿದ್ದು ಚಿಲ್ಲರೆ ಕೆಲಸ. ಮೊದಲಿಗೆ ಸಿನಿಮಾಸ್ ವೀಕ್ಷಕರಿಗೆ ಮುಖ್ಯವಾದ ಒಂದು ಸುದ್ದಿ ಹೇಳಬೇಕಾಗಿದೆ. ತೀರಾ ಕಡಿಮೆ ಸಮಯದಲ್ಲಿ ನೀವು ತೋರಿಸಿದಂತಹ ಪ್ರೀತಿಗೆ ಸಿನಿಮಾಸ್ ಚಾನೆಲ್ ತುಂಬಾ ಬೇಗನೆ ಒಂದು ಎತ್ತರಕ್ಕೇರಿತ್ತು. ಅನೇಕ ವಿಡಿಯೋಗಳನ್ನ ಲಕ್ಷಾಂತರ ಸಂಖ್ಯೆಯಲ್ಲಿ ನೋಡಿ ನೀವು ಬೆನ್ ತಟ್ಟಿದ್ದೀರಿ. ಆದ್ರೆ ಈಗ ನೋಡಿ, ನಿಮ್ಮ ಪ್ರೀತಿಯ ಮೇಲೂ ಮಾರಿಕಣ್ಣು ಬಿದ್ದಿದೆ, ಹೋರಿ ಕಣ್ಣು ಬಿದ್ದಿದೆ, ಗೂಳಿ ಕಣ್ಣು ಬಿದ್ದಿದೆ. ಬಿಗ್‌ಬೋಗಸ್ ಅನ್ನೋ ಮುಖವೇ ಇಲ್ಲದ ಮಹಾಶೂರ ನಮ್ಮ ಅಷ್ಟೂ ವಿಡಿಯೋಗಳಿಗೆ ಕಾಪಿರೈಟ್ ಸ್ಟ್ರೈಕ್ ಹಾಕಿಸಿ ಡಿಲೀಟ್ ಮಾಡಿಸಿದ್ದಾನೆ. ಅಂದ ಹಾಗೆ ಬಿಗ್‌ಬೋಗಸ್ ಅಂದ್ರೆ ಯಾರು ಅಂತ ಗೊತ್ತಾಯ್ತಲ್ಲ. ತನ್ನನ್ನ ತಾನೇ ಬಾಸ್ ಅಂತ ಕಲ್ಸ್ಕೊಂಡು ನಾಟಂಕಿ ಆಡೋ ಮುಖವಿಲ್ಲದ ಮೂಡರಿಂದ ಇಂತಹ ಮೂರ್ಖತನವಲ್ಲದೆ ಮತ್ತೇನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಒಂದಷ್ಟು ವ್ಯಂಗ್ಯ, ಸಭ್ಯವಾದ ಟೀಕೆಯನ್ನ ಸಹಿಸದ ಈ ಬಿಗ್ ಬೋಗಸ್ನ ಸೋಕಾಲ್ಡ್ ನಿರೂಪಕನ ಅಹಂಕಾರದ ಬಗ್ಗೆ ಮಾತನಾಡಿದ್ದು ಕೂಡ ವಿಡಿಯೋಗಳು ನಾಪತ್ತೆ ಆಗೋದಕ್ಕೆ ಕಾರಣ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಆತನ ದುರಹಂಕಾರಕ್ಕೆ ಧಕ್ಕೆ ತಂದವರ ತಲೆ ಸುಳಿ ನೋಡಿದ್ರೂ ಈತ ಸಹಿಸೋದಿಲ್ಲ. ಕೊಂಚ ವ್ಯಂಗ್ಯ ಮಾಡಿ ತುಂಬಾ ಸಭ್ಯವಾಗಿಯೇ ನಾವು ಮಾಡಿದ ಟೀಕೆಯನ್ನ ಮರ್ಯಾದಾ ಪುರುಷೋತ್ತಮನಿಗೆ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ಮೇಲೆ ಇನ್ಮುಂದೆ ಅದ್ ಹೇಗ್ ತಡ್ಕೋತಾನೆ ಬಿಗ್ ಬೋಗಸ್ಗೆ ಗೊತ್ತು. ಇಷ್ಟಕ್ಕೂ ಈ ಬಿಗ್‌ಬೋಗಸ್ ವಿಡಿಯೋಗಳು ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ವಿಡಿಯೋಗಳ ಹಾಗೆ ಕಂಡ್ ಕಂಡಲ್ಲೆಲ್ಲ ಪ್ರಸಾರ ಆಗ್ತಾ ಇರುತ್ತೆ. ಇದ್ರಿಂದ ಬಿಗ್‌ಬೋಗಸ್ ಕೂಡ ಬಿಟ್ಟಿ ಪಬ್ಲಿಸಿಟಿ ತಗೊಂಡು ಖೋಟಿ ಪೋಸ್ ಕೊಟ್ಟು ತೊಟ್ಟಿ ಆಟ ಆಡ್ತಾ ಇರೋದು ಹೊಸದೇನಲ್ಲ. ಯಾವಾಗ ಈ ಬಣ್ಣದ ಚಾನೆಲ್ನಿಂದ ಗುಂಡಗಿರೋ ಕಲ್ಲು ಉರುಳಿ ಹೋಗಿತ್ತೋ ಅಲ್ಲಿಂದ ಬಿಗ್‌ಬೋಗಸ್ ದಾರಿ ತಪ್ಪಿದ ಮಗನಾಗಿದ್ದು ನಿಮ್ಗೂ ಗೊತ್ತಿದೆ. ಹೇಗೋ ಕೆಲಸ ಇಲ್ಲದ ಕೆಲವರಿಗೆ ಒಂದಷ್ಟು ದಿನ ಈ ಬಿಗ್‌ಬೋಗಸ್ ಮನೆ ಗಂಜಿ ಕೇಂದ್ರ ಆಗಿರೋದು ನಿಜ. ಈಗಿರೋ ಬಿಗ್‌ಬೋಗಸ್ ನಿರ್ದೇಶಕ ಸಿಕ್ಕಾಬಟ್ಟೆ ರಿಸರ್ಚ್ ಮಾಡಿ ಕಂಡುಕೊಂಡಂತಹ ವಿಷಯ ಏನಪ್ಪಾ ಅಂತ ಅಂದ್ರೆ ಅದು ಸ್ಲಮ್ ಜಗಳ. ಸ್ಪರ್ಧಿಗಳ ನಡುವೆ ತಂದಿಟ್ಟು ತಮಾಷೆ ನೋಡೋ ಈ ಬಿಗ್‌ಬೋಗಸ್ ಕೇಡಿಗಳ ಗುಂಪಿಗೆ ವೀಕ್ಷಕರ ಮಾನಸಿಕ ನೆಮ್ಮದಿಯಾಗಲಿ ಸ್ಪರ್ಧಿಗಳ ಮನೆ ಮಾನವಾಗಲಿ ಮುಖ್ಯವೇ ಅಲ್ಲ. ಯಾರ್ ಮನೆ ಹಾಳಾದ್ರೇನು, ನಮ್ಮನೆ ಚೆನ್ನಾಗಿದ್ರೆ ಸಾಕು ಅನ್ನೋದು ಈ ಬಿಗ್‌ಬೋಗಸ್ ಟೀಮ್ನ ಬಿಗ್ ಪ್ಲಾನ್. ಇದಕ್ಕೆ ಜನರಿಗೆಲ್ಲ ಜೂಜಾಡೋದಕ್ಕೆ ಹೇಳಿ ಅವ್ರ ಮನೆಯಲ್ಲಿ ಸಾವು ನೋವುಗಳಾಗೋ ಹಾಗೆ ಮಾಡಿ ಕೊನೆಗೆ ಅದೇನ್ ದೊಡ್ಡ ವಿಷಯನೇ ಅಲ್ಲ ಅಂತ ಹೇಳುವಂತಹ ನಿರೂಪಕನೇ ಸಾಥ್ ಕೊಟ್ಟ ಮೇಲೆ ಕೇಳ್ಬೇಕಾ?
ಇಷ್ಟೆಲ್ಲ ಮಾಡಿದ್ಮೇಲೂ ಇವರು ಹೊಟ್ಟೆ ತುಂಬಾ TRP ತಿಂದು ತೇಗಿ ಕಕ್ಕಿದ್ದಾರೆ ಅಂದ್ಕೊಂಡ್ರೆ ಅದೂ ಇಲ್ಲ. ಸ್ವರ್ಗ, ನರಕ, ಜಗಳ, ಕುಸ್ತಿ ಅಂತೆಲ್ಲ ಮಾಡೋದಕ್ಕೆ ಹೋಗಿ ಬಿಗ್‌ಬೋಗಸ್ ಅಜೀರ್ಣತೆಯಿಂದ ಬಳಲಿದ್ದಕ್ಕೆ TRP ಕುಸಿತವೇ ಸಾಕ್ಷಿ. ಇದ್ರ ಮುಂದೆ ಇತ್ತೀಚೆಗೆ ಕಾರವಾರ ಹಾಗೆ ಕೇರಳದಲ್ಲಿ ನಡೆದಂತಹ ಭೂಕುಸಿತ ಏನೇನೂ ಅಲ್ಲ. ಬೋಗಸ್ಗೆ ಮಾಡೋ ಕೋಟಿ ಕೋಟಿ ಖರ್ಚುಗಳಿಗೆ ಹೋಲಿಕೆ ಮಾಡಿದ್ರೆ TRP average ಕನಿಷ್ಠ 10ರ ಮೇಲಿರ್ಬೇಕು. ಆದ್ರೆ ಇದರ TRP 6ಕ್ಕೆ ಬಂದ್ ಕೂತಿದೆ. ಸದ್ಯ 3ಕ್ಕೆ ಇಳಿಲಿಲ್ಲ ಅನ್ನೋದೇ ಸಮಾಧಾನ. ಅದರಲ್ಲೂ ನನ್ನಿಂದಲೇ TRP ಏರ್ತಾ ಇರೋದು ಅಂತ ಅಹಂಕಾರ ತಲೆಗೆ ಏರ್ಸ್ಕೊಂಡಿದ್ದ ರಮ್ಮಿ ಸ್ಟಾರ್ಗೂ ಮುಖಭಂಗ ಆಗೋ ಹಾಗೆ ಸೀರಿಯಲ್ಗಳ TRP ಇದ್ದಕ್ಕಿದ್ದಂತೆ ಹೆಚ್ಚಾಗಿದೆ. ಪುಟ್ಟಕ್ಕನ ಮಕ್ಕಳು, ಅಮೃತಧಾರೆಯಂತಹ ಧಾರಾವಾಹಿಗಳ TRP average 8-9ರ ಆಸುಪಾಸಲ್ಲಿದೆ. ಒಮ್ಮೊಮ್ಮೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ TRP ಎರಡಂಕಿಯನ್ನು ದಾಟುತ್ತೆ. ಇನ್ನು ಒಂದು ವಿಚಿತ್ರ ಏನಪ್ಪಾ ಅಂದ್ರೆ, ಯಾವಾಗ್ಲೂ ವಾರದ ದಿನಗಳಿಗಿಂತ ವಾರಾಂತ್ಯದಲ್ಲಿ ಬಿಗ್‌ಬೋಗಸ್ಗೆ ಹೆಚ್ಚು TRP ಬರ್ತಾ ಇತ್ತು. ಆದ್ರೆ ಕೆಲವು ವಾರಗಳ ಹಿಂದೆ ರಮ್ಮಿ ಸ್ಟಾರ್ ಇದ್ರೂ ವೀಕೆಂಡ್ಗಿಂತ ವಾರದ ದಿನಗಳ TRP ಜಾಸ್ತಿ ಬಂದಿತ್ತು ಅಂದ್ರೆ ಜೂಜಾಡಿಸುವವನ ಮುಖ ಬೆಲೆ ಎಷ್ಟಿದೆ ಅಂತ ಯೋಚನೆ ಮಾಡಿ. ಇಂತಹವರೆಲ್ಲ ಸೇರ್ಕೊಂಡು ಮಾಧ್ಯಮದ ಹಕ್ಕುಗಳ ಮೇಲೆ ಹಲ್ಲೆ ಮಾಡ್ತಾರೆ. ಇವರ ವಿರುದ್ಧ ಮಾತನಾಡುವವರ ಬಾಯಿ ಮುಚ್ಚಿಸುವ ಹುಚ್ಚು ಪ್ರಯತ್ನ ಮಾಡ್ತಾರೆ. ಕೈಲಾಗದವನು ಮೈ ಪರ್ಚ್ಕೊಂಡ ಹಾಗೆ ವಿಡಿಯೋ ಸ್ಟ್ರೈಕ್ ಹಾಕಿಸಿ ಎಪಿಸೋಡ್ಗಳನ್ನ ತೆಗೆಯೋದೇ ಇವರ ಸಾಧನೆ ಆಗಿದೆ. ಈ ಮೂಲಕ ನಮ್ಮ ಧ್ವನಿಯನ್ನ ಅಡಗಿಸಬಹುದು ಅಂದ್ಕೊಂಡಿದ್ದ ಈ ಶೂರ ವೀರರ ಬಂಡವಾಳ ಬಯಲು ಮಾಡೋದಕ್ಕೆ ಇವರ ಬಿಗ್‌ಬೋಗಸ್ ವಿಡಿಯೋಗಳೇ ಬೇಕಾಗಿಲ್ಲ. ನನ್ನ ಕೋಳಿ ಕೂಗಿದ್ರೆ ಮಾತ್ರ ಬೆಳಗಾಗೋದು ಅಂದ್ಕೊಂಡಿರೋ ಈ ಬಿಗ್‌ಬೋಗಸ್ ನಡೀತಾ ಇರೋದೇ ಅಕ್ರಮ ಜಾಗದಲ್ಲಿ. ಅಲ್ಲಿ ಬಿಗ್‌ಬೋಗಸ್ ಮನೆ ಮಾಡಿರೋದೇ ಕಾನೂನಿಗೆ ವಿರುದ್ಧವಾಗಿ. ಮುಂದಿನ ಸಂಚಿಕೆ ಅದಕ್ಕಾಗಿ ಮೀಸಲಿರುತ್ತೆ ಅನ್ನೋದನ್ನ ನಮ್ಮ ವೀಕ್ಷಕರ ಗಮನಕ್ಕೆ ಈ ಮೂಲಕ ತರ್ತಾ ಇದ್ದೀನಿ. ಹೇಳದೆ ಉಳಿದ ವಿಷಯಗಳು ಸಾಕಷ್ಟಿದೆ. ಹುತ್ತಕ್ಕೆ ಕೈಯಿಟ್ಟ ಮೇಲೆ ಹಾವುಗಳಿಗೆ ಕಚ್ಚದೆ ಇರೋದಕ್ಕೆ ಏನ್ ಮಾಡ್ಬೇಕು, ಹಾವುಗಳ ಹಲ್ಲುಗಳನ್ನ ಹೇಗೆ ಕೀಳ್ಬೇಕು ಅನ್ನೋ ಅಂದಾಜಿಲ್ಲದೆ ಇರುತ್ತಾ? ಮತ್ತೆ ಮೀಟ್ ಮಾಡೋಣ ಸಿನಿಮಾಸ್ನ ಮತ್ತೊಂದು don't care ಎಪಿಸೋಡ್ನಲ್ಲಿ. Subscribe ಮಾಡ್ಕೊಳ್ಳಿ, ಸರ್ಪ್ರೈಸ್ ಕಾದಿದೆ. ಧನ್ಯವಾದ.